Congress ಸರ್ಕಾರದ ವಿರುದ್ಧ BJP ಇವತ್ತು ಪೋಸ್ಟರ್ ಸಮರವನ್ನ ಶುರು ಮಾಡಿರುವಂತದ್ದು. ಸ್ಲೀಪಿಂಗ್ ಸರ್ಕಾರ ಹೆಸರಲ್ಲಿ ರಾಜ್ಯ BJP ಘಟಕ ಒಂದಿಷ್ಟು ಪೋಸ್ಟರ್ ಅನ್ನ ರಿಲೀಸ್ ಮಾಡಿದೆ. ಆ ಪೋಸ್ಟರ್ ಅಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಲಗಿರುವಂತಹ ಕಾರ್ಟೂನ್ ಅನ್ನ ಬಳಸಿ BJP ಲೇವಡಿಯನ್ನ ಮಾಡಿರುವಂತದ್ದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರ ಯಾವ ರೀತಿಯಾಗಿ ಇವತ್ತು Congress ವಿರುದ್ಧ BJP ಪೋಸ್ಟರ್ ಅನ್ನ ರಿಲೀಸ್ ಮಾಡಿದೆ ಅಂತ. ರಾಜ್ಯದಲ್ಲಿ ರೈತರು ಪರದಾಟವನ್ನ ನಡೆಸ್ತಾ ಇದ್ದಾರೆ, ಅವ್ರಿಗೆ ಪರಿಹಾರ ಬಿಡುಗಡೆ ಆಗ್ತಾ ಇಲ್ಲ. ಆದ್ರೆ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಅಧಿಕಾರಕ್ಕೆ ಬಂದು 7 ತಿಂಗಳಾಯ್ತು, ಅಭಿವೃದ್ಧಿ ಶೂನ್ಯವಾಗಿದೆ. ನೌಕರರು ಕೂಡ ಸಂಬಳವಿಲ್ಲದೆ ಒದ್ದಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ನರಳಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮಾತ್ರ ನಿದ್ದೆಯಲ್ಲಿದೆ ಅಂತ ವಿಭಿನ್ನವಾಗಿ ಪೋಸ್ಟರ್ ಅನ್ನ ರಿಲೀಸ್ ಮಾಡಿರುವಂಥದ್ದು. ಈ ಹಿಂದೆ ATM ಸರ್ಕಾರ ಅಂತ ಹೇಳಿ BJP ಪೋಸ್ಟರ್ ಅನ್ನ ರಿಲೀಸ್ ಮಾಡಿತ್ತು. ಈಗ ಸ್ಲೀಪಿಂಗ್ ಸರ್ಕಾರ ಅಂತ ಒಂದು ಕಾರ್ಟೂನ್ ಅನ್ನ ರಿಲೀಸ್ ಮಾಡಿರುವಂಥದ್ದು. Congress ಸರ್ಕಾರದ ವಿರುದ್ಧ ಪೋಸ್ಟರ್ ಸಮರವನ್ನ ಸಾರಿರುವಂಥದ್ದು BJP. ರಾಜ್ಯ ಸರ್ಕಾರ ನಿದ್ರೆಯಲ್ಲಿದೆ, ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ 7-8 ತಿಂಗಳಾಯಿತು. ಈ 7-8 ತಿಂಗಳಲ್ಲೂ ಕೂಡ ಸರ್ಕಾರ ನಿದ್ದೆ ಮಾಡ್ತಾ ಇದೆ, ಬೇರೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತನಾಡ್ತಾ ಇಲ್ಲ. ಒಂದು ಕಡೆ ರಾಜ್ಯದಲ್ಲಿ ಬರಗಾಲ ಆವರಿಸಿದೆ, ರೈತರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ಸರ್ಕಾರ ಯಾವುದೇ ರೀತಿಯ ಪರಿಹಾರವನ್ನ ಘೋಷಣೆ ಮಾಡಿಲ್ಲ. ಯಾಕಂದ್ರೆ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಇದರ ಜೊತೆಗೆ ನೌಕರರು ಕೂಡ ಸಂಬಳ ಇಲ್ಲ ಅಂತ ಪರದಾಟವನ್ನ ನಡೆಸ್ತಾ ಇದ್ದಾರೆ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಗಳಿಗೆ, ಆ ಪರದಾಟಕ್ಕೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಇದು ಸ್ಲೀಪಿಂಗ್ ಸರ್ಕಾರ ಅಂತ ಹೇಳಿ BJP ಇವತ್ತು ಟ್ವೀಟ್ ಅನ್ನ ಮಾಡಿರುವಂತದ್ದು. ಟ್ವೀಟ್ ಅನ್ನ ನೀವು ಗಮನಿಸ್ತಾ ಇದ್ರ, ಸಿಎಂ ಸಿದ್ದರಾಮಯ್ಯನವರು ಮಲಗಿರುವ ಕಾರ್ಟೂನ್ ಅನ್ನ ಬಳಸಿರುವಂತದ್ದು. ಅದೇ ರೀತಿಯಾಗಿ DCM DK Shivakumar ಅವರು ಕೂಡ ಮಲಗಿರುವಂತಹ ಕಾರ್ಟೂನ್ ಅನ್ನ ಬಳಸಿ ಸ್ಲೀಪಿಂಗ್ ಸರ್ಕಾರ ಅಂತ ವ್ಯಂಗ್ಯವನ್ನ ಆಡಿರುವಂತದ್ದು BJP. ಈ ಹಿಂದೆ ಸಾಕಷ್ಟು ಬಾರಿ BJP ಇದೇ ರೀತಿಯಾಗಿ ಪೋಸ್ಟರ್ಗಳನ್ನ ಮಾಡಿತ್ತು. ಈ ಹಿಂದೆ ATM ಸರ್ಕಾರ ರಾಜ್ಯದಲ್ಲಿ ಇರುವಂತದ್ದು ಅಂತ, ರಾಜ್ಯದಿಂದ Congress ನ ಹೈಕಮಾಂಡ್ಗೆ ಹಣ ಹೋಗ್ತಾ ಇದೆ ಅಂತ ಹೇಳಿ ಆರೋಪಿಸಿ ATM ಸರ್ಕಾರ ಇದು ಅಂತ ಪೋಸ್ಟರ್ ಅನ್ನ ರಿಲೀಸ್ ಮಾಡಿತ್ತು. ಅದಾದ ಬಳಿಕ ಭ್ರಷ್ಟ ಸರ್ಕಾರ ಆಯಿತು, ಹಿಂದೂ ವಿರೋಧಿ ಸರ್ಕಾರ ಆಯಿತು. ಮೊನ್ನೆ ಮೊನ್ನೆ ಕರಸೇವಕರ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ಲೂ ಕೂಡ ಒಂದು ಕ್ಯಾಂಪೇನ್, ಒಂದು ರೀತಿಯಾಗಿ ಪೋಸ್ಟರ್ ಅನ್ನ ರಿಲೀಸ್ ಮಾಡಿತ್ತು, ಹಿಂದೂ ವಿರೋಧಿಗಳ ಸರ್ಕಾರ ಇದು ಅಂತ. ಈಗ ಸ್ಲೀಪಿಂಗ್ ಸರ್ಕಾರ ಅಂತ ಪೋಸ್ಟರ್ ಅನ್ನ ರಿಲೀಸ್ ಮಾಡಿರುವಂಥದ್ದು.
ಒಂದಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡಿದೆ, ಉಲ್ಲೇಖವನ್ನ ಮಾಡಿರುವಂಥದ್ದು. ರೈತರು, ವಿದ್ಯಾರ್ಥಿಗಳು, ನೌಕರರು ರಾಜ್ಯದಲ್ಲಿ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇಷ್ಟಾದರೂ ಕೂಡ ಸರ್ಕಾರ ಮಾತ್ರ ನಿದ್ದೆ ಮಾಡ್ತಾ ಇದೆ ಅಂತ ವಿಭಿನ್ನವಾಗಿ ಪೋಸ್ಟರ್ ಅನ್ನ ರಿಲೀಸ್ ಮಾಡುವ ಮೂಲಕ Congress ವಿರುದ್ಧ BJP ವ್ಯಂಗ್ಯವಾಡಿರುವಂಥದ್ದು. ಒಂದು ಕಡೆ ಲೋಕಸಭಾ ಚುನಾವಣೆ ನಡೀತಾ ಇದೆ, ಇದರ ನಡುವೆ ಸರ್ಕಾರ ನಿದ್ದೆ ಮಾಡ್ತಾ ಇದೆ ಅಂತ ಪೋಸ್ಟರ್ ಅನ್ನ ರಿಲೀಸ್ ಮಾಡಿ ವ್ಯಂಗ್ಯವನ್ನ ಆಡಿದೆ.